ಇದನ್ನ
ಕೇಂದ್ರದ ನಾಯಕರು ಯಾಕೆ ಬಂದ್ರಿ ಇಲ್ಲಿ?
ಇದೇ ಅನೇಕ ಗಾಳಿ ಸುದ್ದಿಗಳಿದೆ
ನಿಮ್ಮನೆ ನಿಮ್ಮ
ಸರ್
ಅಲ್ಲ,
ನಿಮ್ಮ ಮರ್ಯಾದೆ ನಮ್ಗೆ ಮರ್ಯಾದೆ
ಇದನ್ನ ಇದನ್ನ ಸಮರ್ಥನೆ
ಅನೇಕ ಗಾಳಿ ಸುದ್ದಿಗಳಿದೆ.
ಪ್ರಶ್ನೆ ಇದೆ.
ಮಾಡ್ಕೊಂಡ್ರೆ
ಯಾರು ಸಮರ್ಥನೆ ಮಾಡ್ಲಿಲ್ಲ,
ಈ ಈ
ಸರ್ ಒಂದ್ ನಿಮಿಷ, ನಾ
ಸಮರ್ಥನೆ ಯಾರು ಮಾಡ್ತಾರೆ?
ದೇಶದ ನ್ಯಾಯ ಮುಖ್ಯ
ನಮ್ ಡಿಮ್ಯಾಂಡ್ ಏನು?
ಮಾನ್ಯ
ನಾವೇ ನಿಮ್ಮ ಮೇಲೆ ನಿಮ್ಮ ಮೇಲೆ ಅಲಿಗೇಷನ್ ಮಾಡ್ತಾ ಇರೋದಲ್ಲ.
ನ್ಯಾಯಾಧೀಶರ ಮೇಲೆನೆ ಕ್ರಮ ಆಯ್ತು ಅಂತ ಹೇಳಿದ್ರು.
ನಾನು ಹೇಳ್ತಾ ಇರೋದೇನು ಸರ್, ನಾನು ಹೇಳ್ತಾ ಇರೋದೇನು ಅಂತ ಕೇಳಿದ್ರೆ, ಈ ಸದನದ ಗಾಂಭೀರ್ಯತೆ ಹೆಂಗ್ ಹೆಂಗ್ ನಡೆದಿದೆ ಅಂತ ಎಚ್ ಕೆ ಪಾಟೀಲ್ ನಮ್ಗಿಂತ ಚೆನ್ನಾಗಿ ಹೇಳ್ಬಲ್ರು.
ಸಮರ್ಥನೆ ಯಾರು ಕೂಡ ಮಾಡ್ಲಿಲ್ಲ.
ಹಿಂದೆ ಇಲ್ಲಿ ಯಾರೋ ಒಬ್ರು ಅಶ್ಲೀಲ ವಿಡಿಯೋ ನೋಡಿದ್ರು ಅನ್ನೋ ಕಾರಣಕ್ಕೆ ಸದನದ ಹೊರಗಾಕ್ದಂತ ಘಟನೆ ಈ ಪೀಠದಿಂದ ಆರ್ಡರ್ ಬಂದಿತ್ತು. ಒಬ್ಬ ಸದನದ ಸಚಿವ ನನ್ನ ಮೇಲೆ Honeytrap ಆಗ್ತಿದೆ ಅಂತ ಹೇಳಿದಾಗ್ಲೂ ಕೂಡ ನಿಮ್ ಇಂಟೆಲಿಜೆನ್ಸ್ ಏನ್ ಮಾಡ್ತಿದ್ದಾಗಾರೆ?
ಹೇಳಾಯ್ತಲ್ಲ ತನಿಖೆ ಮಾಡ್ತೀವಿ ಅಂತ.
ಮುಖ್ಯಮಂತ್ರಿಗಳಿಂದಾನೆ ಉತ್ತರ ನಿರೀಕ್ಷೆ ಮಾಡಿದೆ, ಬೇರೆ ಯಾರಿಂದ ಉತ್ತರ
ಅರೆ ಯಾರು ಯಾವ
ಆಯ್ತು, ನೀವು
ನಿರೀಕ್ಷೆ ಮಾಡ್ಲಿಕ್ಕೆ ಆಗುತ್ತೆ?
ಇಂಟೆಲಿಜೆನ್ಸ್
ಸಮಾಧಾನ
ಅದು ಯಾರ ಮೇಲೆ?
ಯಾವ ಇಂಟೆಲಿಜೆನ್ಸ್ ಮಾತಾಡ್ತಾ ಇರೋದು ನೀವು?
ಸಚಿವ ಸಂಪುಟದ ಸದಸ್ಯನ ಮೇಲೆನೆ
ನೀವು
ಅದನ್ನು
ಆ ನಡೀತಾ ಇದೆ
ವೈಯಕ್ತಿಕ ಜೀವನಕ್ಕೆ
ನಿಮ್ಮ
ಹೇಳಿದಲ್ಲ ಈಗ.
ಅಂತಂದ್ರೆ
ಪರ್ಸನಲ್ ಲೈಫ್ ಗಳಿಗೆ
ಆಗ್ತದೇನ್ರಿ
ಏನ್ ಮಾಡಕ್ ಹೊರಟಿದ್ದೀರಿ
ಇಂಟೆಲಿಜೆನ್ಸ್
ಆಯ್ತು, ಮನೆ
ನೀವು ಸರ್ಕಾರ
ಬರ್ತದೇನ್ರಿ?
ಮುಖ್ಯಮಂತ್ರಿ ಮಾತಾಡ್ತಾರೆ.
ರಾಜ್ಯನ?
ಪರ್ಸನಲ್ ಲೈಫ್ ಏನ್ ಇಂಟೆಲಿಜೆನ್ಸ್?
ದಯಮಾಡಿ ನೀವು, ನಾನು ಮುಖ್ಯಮಂತ್ರಿಗಳ ಬಜೆಟ್ ಉತ್ತರಕ್ಕಿಂತ ಮುಂಚೆ ಇದಕ್ಕೆ ಉತ್ತರ ಕೊಡ್ಬೇಕು ಅವ್ರು.
ವೈಯಕ್ತಿಕ ವೈಯಕ್ತಿಕ ಜೀವನಕ್ಕೆ ಏನ್ ಇಂಟೆಲಿಜೆನ್ಸ್? ಒಳ್ಳೆ ಕಥೆ
ಆಯ್ತು,
ದಯಮಾಡಿ ನೀವೇ ಇದಕ್ಕೆ ಉತ್ತರ ಕೊಡ್ಬೇಕು, ಇನ್ಯಾರು ಉತ್ತರ ಕೊಡ್ತಾರೆ ಇದಕ್ಕೆ?
ಇಂಟೆಲಿಜೆನ್ಸ್ ಅಂತ ಹೇಳಿದ್ರೆ ಏನ್ ಇಂಟೆಲಿಜೆನ್ಸ್ ಫೇಲಿಯರ್ ಇದ್ರಲ್ಲಿ?
ಸರ್? ಒಂದ್ ನಿಮಿಷ
ನಿಮ್ದೇ ಜವಾಬ್ದಾರಿ.
ಏನ್ ಇಂಟೆಲಿಜೆನ್ಸ್ ಫೇಲಿಯರ್ ಅರ್ಥ ಆಗುದಿಲ್ಲ
ವೀರೇಶಣ್ಣ,
ನೀವು ನಿಮ್ಮ ಸಚಿವ ಸಂಪುಟವನ್ನು
ಮಾನ್ಯ ಸಭಾಧ್ಯಕ್ಷರೇ.
ಸರ್
ಯಾರೋ ಒಂದು ಕಾನ್ಸ್ಪಿರಸಿ ಮಾಡ್ತಾರೆ, ಅದು ಇಂಟೆಲಿಜೆನ್ಸ್ ಫೇಲಿಯರ್ ಆಗ್ತದ?
ಕಾಪಾಡ್ಕೊಳ್ಬೇಕು, ರಾಜ್ಯಕ್ಕೂ ಕೂಡ ಒಂದು ಒಳ್ಳೆಯ ಸಂದೇಶವನ್ನು ಕೊಡ್ಬೇಕು. ಇದಕ್ಕಿಂತ ಮೌಲ್ಯ ಕಾಪಾಡ
ಸುಮ್ಮನೆ ನೀವು ಏನಾರೋ ಮಾತಾಡ್ಬೇಡಿ
ಆಯ್ತು,
ಇನ್ಯಾರು ಮೌಲ್ಯ ಕಾಪಾಡ್ತಾರೆ
ಇಂಟೆಲಿಜೆನ್ಸ್
ತಾವು ಹೇಳಿದ್ರೆ
ಸರ್?
ಇಂಟೆಲಿಜೆನ್ಸ್ ಅಂತ.
ಅದನ್ನೇ ಹೇಳಿದಾನೆ ಹೇಳ್ದಾಗ್ತದೆ ಸುನೀಲ್.
ಮಾನ್ಯ ಸಭಾಧ್ಯಕ್ಷರೇ, ಒಂದ್ ನಿಮಿಷ ಸಭಾಧ್ಯಕ್ಷರೇ, ಸುನೀಲ್ ಅವ್ರು ಹೇಳೋದಕ್ಕೆ ನಂದು ಸಂಪೂರ್ಣವಾದಂತ ಬೆಂಬಲ ಇದೆ.
ಈಗ ಮನೆ ಮುಖ್ಯಮಂತ್ರಿ
ನೈತಿಕತೆ ಇರಬೇಕು, ಇಲ್ಲ ಅಂತಿಲ್ಲ. ಆಮೇಲೆ ಎಸ್ಪೆಷಲಿ ನಾವು ಪಬ್ಲಿಕ್ ರೆಪ್ರೆಸೆಂಟೇಟಿವ್ಸ್ ಯಾರಿದ್ದೀವಿ, ನಾವು ಲಕ್ಷಾಂತರ ಜನರ ಪ್ರತಿನಿಧಿ, ಅವರ ಮತದ ಆಶೀರ್ವಾದದಿಂದ ನಾವು ಇಲ್ಲಿ ಬಂದಿದ್ದೀವಿ. ನಾವು ಹೆಂಗೆ ವರ್ತನೆ ಮಾಡ್ತೀವಿ, ಏನ್ ಮಾಡ್ತೀವಿ, it's a reflection of our mandate there. ಆದ್ರೆ ಇವತ್ತು ತಾವು ಹೇಳ್ತಾ ಇದ್ದೀರಲ್ಲ ಸರ್, ನೈತಿಕತೆ ಇರಬೇಕು, ಸದನಕ್ಕೂ ಇರಬೇಕು, ಆದ್ರೆ ಮೊದಲು ವೈಯಕ್ತಿಕವಾಗಿರ್ಬೇಕು, ಪಕ್ಷಕ್ಕಿರ್ಬೇಕು, ಅದಾದ್ಮೇಲೆ ಸದನ ಜವಾಬ್ದಾರಿ ಇರ್ತದೆ. ಒಂದ್ ನಿಮಿಷ, ನಾನು ಇಂಟರ್ ಇಂಟರ್ವ್ಯೂ ಆಗಿಲ್ಲ ತಾವು ಮಾತಾಡ್ಬೇಕಾದ್ರೆ. ನಾವೇನ್ ಹೇಳ್ತಾ ಇರೋದು, ಇದು ಹಿಂದೆಯಿಂದಾನು ನಡ್ಕೊಂಡು ಬಂದಿದೆ. ನೀವು ಹೇಳಿದ್ ಕರೆಕ್ಟ್, ಅಧಿಕಾರಕ್ಕಿರ್ಬೋದು, ದುಡ್ಡಿಗಿರ್ಬೋದು, ಬ್ಲ್ಯಾಕ್ ಮೇಲಿಗಿರ್ಬೋದು, ಏನೇ ಇರ್ಬೋದು. ಆದ್ರೆ ನಮ್ಗೆ ಮೊರಾಲಿಟಿ ಇರ್ಬೇಕಲ್ಲ ಅಧ್ಯಕ್ಷರೇ. ಈಗ ಹಿಂದಿನ ಸರ್ಕಾರದಲ್ಲಿ ಯಾವಾಗ ಸರ್ಕಾರ ಅಸ್ಥಿರ ಆಗಿತ್ತು, ಏನೇನ್ ಬಾಂಬೆನಲ್ಲಿ ನಡೆದಿತ್ತು ಚರ್ಚೆ ಆಗಿತ್ತು ಅಧ್ಯಕ್ಷರೇ. ಹೋಗಿ ಹಲವಾರು ಅಂದಿನ ಸಚಿವರು ಹೋಗಿ ಹೈಕೋರ್ಟಿಗೆ ಸ್ಟೇ ತಂದಿದ್ದು ನಿಜಾನ? ಅದು ಚರ್ಚೆ ಆಯ್ತಾ ಅಧ್ಯಕ್ಷರೇ ಇಲ್ಲಿ? ಆಮೇಲೆ ಹಿಂದಿನ ಸಚಿವರೊಬ್ರು ನಮ್ಮ ಇದು ಏನು ಸದಾಶಿವನಗರ್ನಲ್ಲೇ ಇರ್ತಾರೆ ಅಧ್ಯಕ್ಷರೇ. ನಮ್ಗೆ ಎಷ್ಟು ಮುಜುಗರ ಆಯ್ತಂದ್ರೆ, ಹಿಂದಿನ ಸಚಿವರೊಬ್ರು ಹೇಳ್ತಾರೆ, ಎರಡು ಎರಡ್ನೂರ ಇಪ್ಪತ್ನಾಲ್ಕು ಜನ ಯಾರು ಇದೀವಿ ನಾವು, ಯಾರು ಕೂಡ ಏಕ್ ಪತ್ನಿ ಒಂದು ಪತ್ನಿ ಪತ್ನಿ ವ್ರತ ಅಲ್ಲ ಅಂತ ಹೇಳ್ತಾರೆ, ಏಕ್ ಏಕಪತಿ ವ್ರತ ಅಲ್ಲ ಅಂತ ಹೇಳ್ತಾರೆ ಅಧ್ಯಕ್ಷರೇ. ನಾನು ಅವಾಗ ತಾನೇ ಮನೆ ಎಂಟರ್ ಅದೇ, ನಮ್ಮ ತಾಯಿ ನಮ್ಮ ಹೆಂಡತಿ ನಂಗೆ ನೋಡ್ಬಿಟ್ಟು ಬೈತಾ ಇದ್ರು, ಏನಪ್ಪ ಇಂಥ ಸ್ಟೇಟ್ಮೆಂಟ್ ಕೊಡ್ತಾರೆ. ಟೂ ಟ್ವೆಂಟಿ ಫೋರ್ನಲ್ಲಿ ನಾನು ಇದ್ದೀನಿ ಆ ಹೇಳಿದ್ದದು ಅವಾಗ.
ಸರ್, ಇದೆಲ್ಲ ನೈತಿಕತೆಯ ಮೌಲ್ಯಗಳನ್ನ Siddaramaiah ನವರು ಇಷ್ಟು ವರ್ಷ ಎತ್ತಿಡಿದಿದ್ದಾರೆ.
ಇಲ್ಲ ಒಂದ್ ನಿಮಿಷ ಅಣ್ಣ, ಸಿ ಇಲ್ಲ ಒಂದ್ ನಿಮಿಷ ಒಂದ್ ನಿಮಿಷ
ಹೀಗಾಗಿ ಅವರಿಂದ ಈ ಉತ್ತರ ನಿರೀಕ್ಷೆ ಮಾಡ್ತಾ ಇದೀವಿ ನಾವು.
ಆಯ್ತು ಕೊಡ್ತಾರೆ,
ಇಲ್ಲ ಒಂದ್ ನಿಮಿಷ ಸರ್,
ಮತ್ತೆ ಅವರಿಂದ ನಿರೀಕ್ಷೆ ಮಾಡದಲ್ಲ ಇನ್ಯಾರಿಂದ ನಿರೀಕ್ಷೆ ಮಾಡೋದು ಸರ್?
ಮಾತಾಡ್ಲಿ,
ಇಲ್ಲ ಒಂದ್ ನಿಮಿಷ, ಇದು ಸ್ಟೇಟ್ಮೆಂಟ್ ಬಂದಿದ್ ನಿಜಾನ ಅಧ್ಯಕ್ಷರೇ?
ಅವರಿಂದ ನಿರೀಕ್ಷೆ ಮಾಡದಲ್ಲ ಇನ್ಯಾರಿಂದ ನಿರೀಕ್ಷೆ ಮಾಡ್ತೀರಿ?
ಉತ್ತರ ಕೊಡ್ತಾರೆ.
ಅರೆ ಒಂದ್ ನಿಮಿಷ ಸರ್, ಸಿ ನಾನ್ ಯಾವ್ದು ಕೂಡ ನಾವು ಯಾವ್ದು
ಮತ್ತೆ ನಾನು ಹೇಳ್ತೀನಿ ಕೇಳಿ ನೋಡಿ ಖರ್ಗೆ, ನೀವು ಎಲ್ಲೋ ಡೈವರ್ಟ್ ಮಾಡಬೇಡಿ, ಇಶ್ಯೂನ ಇಶ್ಯೂನ
ನೋಡಿ,
ಕೂಡ ಡೈಲ್ಯೂಟ್ ಮಾಡ್ತಾ
ಡೈವರ್ಟ್ ಮಾಡಬೇಡಿ.
ಇವಾಗ ಈಗ ಈ
ಇಲ್ಲ. ಒಂದ್ ನಿಮಿಷ
ನೀವು ಇದನ್ನ ಸಮರ್ಥನೆ
ಸದನದ ಆಗಿರೋದು ಇದು,
ಸರ್.
ಮಾಡ್ಕೊಳ್ತೀರಿ ಅಂದ್ರೆ ಇದಕ್ಕಿಂತ ಮೇಲ್ಪ
ಈಗ ಒಂದ್ ನಿಮಿಷ
ಅದು ಆಚೆ ಅಲ್ಲ.
ಮೇಲಾಟ ಏನಿದೆ?
ಈ ಸದನದಲ್ಲಿ
ಕೇಳ್ತೀರಾ ನನ್ನ ಮಾತು?
ಮತ್ತಿನ್ನೇನಿದೆ
ಸ್ಟೇ ತಗೊಂಡು ಬಂದಿದ್ನ ಇದು
ಸ್ಟೇಟ್ಮೆಂಟ್ ಮಾಡಿರೋದು ಇದು ಸದನದಲ್ಲಿ ಆಗಿರೋದು,
ನೋಡ್ರಿ, ನಾವೆಲ್ಲ
ನೈತಿಕತೆ
ಸದನದಲ್ಲೇ ಉತ್ತರ
ಗೌರವದಿಂದ ಬದುಕ್ತಾ ಇರೋರು ಮಾನ್ಯ
ಪ್ರಶ್ನೆ,
ಕೊಡ್ಬೇಕು.
ಅಧ್ಯಕ್ಷರೇ.
ನೈತಿಕತೆ ಪ್ರಶ್ನೆ.
ಅಲ್ಲ, ಸದನದಲ್ಲಿ
ಎಂ ಎಲ್ ಎ ಗಿರಿ ಎನ್ನುವಂತ ಒಂದು ಗೌರವ ಅಂತ
ನೀವು
ನಿಮ್ ಮಂತ್ರಿ ಬಂದು
ಅಂದ್ಕೊಂಡಿದೀವಿ.
ಯಾರ್ಯಾರು
ಹೇಳಿರೋದು, ಅವ್ರು
ವಿರೋಧ ಪಕ್ಷದ ನಾಯಕರೇ,
ನೀವು ಹೆಂಗ್ ಹಂಗೆ ಸರ್ಕಾರ ನಡೆಸ್ತಾ
ಯಾರು ಬಂದು ಹೇಳಿಲ್ಲ, ಅವ್ರು
ಅವ್ರು ಹೇಳಿದ್ದು
ಇದ್ರೆ ಏನ್ ಅರ್ಥ ಇದೆ ಸರ್?
ಯಾರು ಹೇಳಿಲ್ಲ ಬಂದು ಇಲ್ಲಿ
ಮಾತಾಡಿ ಎಲ್ಲ.
ನೋಡಿ.
ಇಲ್ಲಿ ಹೇಳಿರೋದು, ಇಲ್ಲಿ
ಸ್ಟೇ ತಂದಿರೋರ್ದು
ಆಯ್ತು, ಒಂದ್ ನಿಮಿಷ.
ಹೇಳಿರೋದು.
ಇಲ್ಲ ಇಲ್ಲ, ಮೀಡಿಯಾನಲ್ಲಿ ಹೇಳಿದ್ರು.
ಗೊತ್ತಾಗ್ಬಿಡ್ಲಿ ಬಿಡಿ, ಅದು ಎನ್ಕ್ವೈರಿ ಮಾಡ್ಲಿ.
ಒಂದ್ ನಿಮಿಷ ಅಧ್ಯಕ್ಷರೇ.
ಸ್ಟೇ ತಂದಿದಾರಲ್ಲ ಅವ್ರದ್ದು ಗೊತ್ತಾಗ್ಲಿ
ಅವಾಗ ಪಕ್ಷದವರು,
ಆ ಚಂದ್ರಪ್ಪ ಅವರೇ,
ರಾಜ್ಯ ಜನರಿಗೆ.
ನಮ್ ಪಕ್ಷ ಇರ್ಬೋದು, ಬಿಜೆಪಿ ಪಕ್ಷ ಇರ್ಬೋದು,
ಅಲ್ಲ, ಸ್ಟೇ ತಂದಿದಾರ ಅಂತ ಹೇಳಿದ್ರಲ್ಲ, ಅವ್ರದ್ದು ಗೊತ್ತಾಗ್ಲಿ
ಅದನ್ನ ಸ್ಟಾರ್ಟಿಂಗ್ ಅಲ್ಲೇ ಹೇಳಿದ್ರಲ್ರಿ ನಾನು.
ಯಾವ್ದಾದ್ರು ಇಂಟರ್ನಲ್ ಆಗಿ ನಾವು
ಸರ್ಕಾರಕ್ಕೆ ಜನರಿಗೆ.
ಎಲ್ಲಾದ್ರೂ ಸರಿ ರೀ ಸರ್, ಈ ಹನಿ ಟ್ರ್ಯಾಪಿಗೆ ಪಾರ್ಟಿನೂ ಇಲ್ಲ, ಜಾತಿನೂ ಇಲ್ಲ ಸರ್.
ಎನ್ಕ್ವೈರಿ ಮಾಡ್ತೀವ ಅಧ್ಯಕ್ಷರೇ? ಆ ಹನಿ ಟ್ರ್ಯಾಪ್ ಇರಿ, ಕೇಳಿ ಸರ್, ಯಾಕೆ ಯಾಕೆ
ವೆಯ್ಟ್ ವೆಯ್ಟ್.
ಯಾರು ಯಾರಿದ್ದಾರೆ ಇದಕ್ಕೆ
ಅವಾಗ ಹಿಂದಿನ ಒಬ್ಬ, ಇವಾಗ ಹಾಲಿ ಶಾಸಕರಿದ್ದಾರೆ, ಹಿಂದಿನ ಒಬ್ಬ ಆ ಬಾಗಲಕೋಟೆ ಮಂತ್ರಿ ಮೇಲೆ ಏನ್ ಹೇಳಿದ್ರು, ಸಿಡಿ ಫ್ಯಾಕ್ಟ್ರಿನ ನಡೆಸ್ತಾ ಇದಾರೆ ಅಂತ ಹೇಳಿದ್ರು. ಅವಾಗ ಏನಾದ್ರು ಇಂಟರ್ನಲ್ ಎನ್ಕ್ವೈರಿ ನಡೆಸಿದ್ರ?
ಈಗ
ಸರ್ಕಾರದಲ್ಲಿ ಅವ್ರು ಮಂತ್ರಿ ಇದ್ರು ಅವಾಗ.
ಇವ್ರು ಯಾವ್ದಾವ್ದೋ
ಅವಾಗ ಇಲ್ಲ,
ಈಗ
ಉದಾಹರಣೆ ಹೇಳಿ
ಸರ್?
ನೈತಿಕತೆ ಬಗ್ಗೆ
ಇದನ್ನು
ಸರ್ ಸರ್ ನೀವು ಮಾನ್ಯ ಅಧ್ಯಕ್ಷ ಅಲ್ಲಲ್ಲ ನೋಡಿ,
ಅದಲ್ಲ, ಈಗ ಪರಸ್ಪರ ಆರೋಪಗಳು ಬೇಡ, ಈಗ ಪರಸ್ಪರ ಆರೋಪ ಬೇಡ.
ಡೈವರ್ಟ್ ಮಾಡುವಂತ ಪ್ರಯತ್ನ
ಪ್ರಿಯಾಂಕ್ ಖರ್ಗೆ ಅವರೇ,
ಹೇಳಕ್ಕೆ ಹೋಗ್ಬೇಡಿ.
ಇದೊಂದು ಗಂಭೀರವಾದ
ನಾವಿದ್ರಲ್ಲಿ ರಾಜಕಾರಣ ಮಾಡ್ಲಿಲ್ಲ
ನಾವು ಸುಮ್ನೆ
ವಿಷಯ,
ಸರ್.
ದಯವಿಟ್ಟು ನಾವಂತೂ ಇದ್ರ ಬಗ್ಗೆ ನೈತಿಕತೆನೇ ಇಲ್ಲ ಮಾತಾಡ್ತಾ ಇರೋದು.
ಮಾನ್ಯ ಮುಖ್ಯಮಂತ್ರಿಗಳೇ, ನಾವಿದ್ರಲ್ಲಿ ರಾಜಕಾರಣ ಮಾಡ್ತಾ ಇಲ್ಲ.
ಮುಂದುವರಿಬೇಕಾ?
ಈ ಸದನದ ಗೌರವವನ್ನು ಎತ್ತಿಡಿರಿ ಅಂತ
ಆಯ್ತು
ನೀವು
ಹೇಳ್ತಾ ಇದೀವಿ.
ನಾವು
ನೀವು ರಾಜಕಾರಣ
ಮಾಡ್ತಕ್ಕಂಥ ವಾದ
ಅವಾಗೆಲ್ಲ ಹೋಗಿತ್ತು
ಆಯ್ತು, ಮಾತಾಡುವ.
ಮಾತಾಡ್ತಿದ್ದೀರಿ, ನಾನು ರಾಜಕಾರಣ ಮಾತಾಡ್ತೀನಿ.
ನೀವು
ಈಗ
ಅವಾಗೆಲ್ಲ ಹೋಗಿತ್ತು ನೈತಿಕತೆ.
ಮಾಡ್ತಕ್ಕಂಥ
ಆಯ್ತು, ಈಗ
ರಾಜಕಾರಣ ಮಾಡ್ತಾ ಇಲ್ಲ. ಈಗ
Honeytrap ಇಲ್ಲಿ
ಪರಸ್ಪರ ಆರೋಪ ನೀವ್ಯಾಕೆ ಮಾಡ್ತೀರಿ?
ಸದನದ ಗೌರವವನ್ನು ಎತ್ತಿಡಿರಿ ಅಂತ ಹೇಳ್ತಾ ಇದೀವಿ.
ಹೋಮ್ ಮಿನಿಸ್ಟರ್ ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ, ಎನ್ಕ್ವೈರಿ ಮಾಡ್ತೀವಿ ಅಂತ.
ನೀವು ರಾಜಕಾರಣ ಮಾಡ್ತೀರಿ ಅಂದ್ರೆ
ಈಗ ಪರಸ್ಪರ ಆರೋಪ
ಈಗ
ಹಾಗಾದ್ರೆ ಈ ರೀತಿ ಸಿಡಿ
ಬೇಡ.
ಈಗ ನಿಮ್ ನೈತಿಕತೆ
ಆಯ್ತು,
ಫ್ಯಾಕ್ಟ್ರಿನ Honeytrap ಮಾಡಿದಂತವ್ರನ್ನ ನೀವು ಸಚಿವ
ಎಲ್ಲಿದೆ?
ಒಂದ್
ಎಲ್ಲಿ
ಸಂಪುಟದಲ್ಲಿ ಇಟ್ಕೊಳ್ತೀರಾ?
ಸೆಕೆಂಡ್.
ನೋಡಿ, ಯಾವ್ಯಾವ Honeytrap ಮಾಡಿದಾಗ ಯಾರ್ಯಾರು ಬಂದಿದೆ ಅವ್ರಿಗೂ ಗೊತ್ತಿದೆ ಅಧ್ಯಕ್ಷರೇ.
ಮಾಡ್ರಿ, ತನಿಖೆ ಮಾಡಿ. ಯಾರು ಬೇಡ ಅಂತ ಹೇಳಿದಾರೆ ನಿಮಗೆ?
ಆಯ್ತು
ಅವಾಗೆಲ್ಲೋಗಿತ್ತು ಬಿಜೆಪಿ ಅವರ ನೈತಿಕತೆ?
ನಾವೇನ್ ಬೇಡ ಅಂದ್ರಿ, ನಾವು ಬೇಡ ಅಂದಿದ್ದೆ ಮಾನ್ಯ.
ಎಷ್ಟು ಎನ್ಕ್ವೈರಿ ಕೊಡಿಸ್ರು?
ನೀವು
ಅಲ್ಲ, ಅವ್ರದ್ದು ತನಿಖೆ ಆಗ್ಲಿ
ಬಹಳ
ಏನ್
ಬಿಡಿ.
ಸುಸಂಸ್ಕೃತ ಅಂತ ಹೇಳ್ತಾರಲ್ಲ, ಯಾರ್ಯಾರು ಯಾವ್ಯಾವ ಕೇಸ್ನಲ್ಲಿ ಇದೆ ಗೊತ್ತಿದೆ ಎಲ್ಲರಿಗೂ.
ಮಾನ್ಯ ಅಧ್ಯಕ್ಷರೇ, ಅವ್ರದ್ದು ತನಿಖೆ ಆಗ್ಲಿ, ಯಾರ್ಯಾರು ಸ್ಟೇ ತಂದಿದಾರ
ವಿಷಯದ ವಿಷಯದ
ಸುಮ್ಮನೆ
ಅವ್ರದ್ದೆಲ್ಲ ಜನರಿಗೆ ಗೊತ್ತಾಗ್ಲಿ.
ವಿಷಯದ
ಸದನದಲ್ಲಿ ನನ್ನ ಬಾಯಿ ಬಿಡಿಸ್ಬೇಡಿ.
ಅಧ್ಯಕ್ಷರೇ, ಮುಖ್ಯಮಂತ್ರಿಗಳ ಹತ್ರ
ಗಾಂಭೀರ್ಯತೆಯನ್ನ ಹಾಳು ಮಾಡ್ತಾ ಇದ್ದಾರೆ
ಆಯ್ತು.
ಉತ್ತರ ಕೊಡಿಸಿ,
ಖರ್ಗೆ.
ಈಗ ಸುನಿಲ್, ಒಂದ್
ದಯವಿಟ್ಟು ಹಿಂಗ್ ಮಾಡಬೇಡಿ.
ನೋಡಿ, ನೈತಿಕತೆ
ಸೆಕೆಂಡ್
ಮುಖ್ಯಮಂತ್ರಿಗಳ ಉತ್ತರ ಕೊಡ್ತೀವಿ.
ಬಗ್ಗೆ ಮಾತಾಡ್ತಾ ಇದ್ದಾರೆ.
ಒಂದ್ ಸೆಕೆಂಡ್.
ಈಗ ಇಂಟೆಲಿಜೆನ್ಸ್ ಫೇಲಿಯರ್ ಹೆಂಗೆ ಸರ್?
ಆಯ್ತು, ನೀವು ಹೇಳಿದ ಪ್ರಿಯಾಂಕ್
ನೀವು ಎಲ್ಲಿ ಊಟ ಮಾಡ್ತೀರಾ, ಯಾವ ಹೋಟೆಲ್ ನಲ್ಲಿ ಇರ್ತೀರಾ, ನಮ್ಗೆ ಹೆಂಗ್
ನಾನು
ನಿನ್ನೆಯಿಂದ
ಗೊತ್ತಾಗುತ್ತೆ? ಅದು ಇಂಟೆಲಿಜೆನ್ಸ್
ನೋಡಿ, ನಾನು ಇದ್ರಲ್ಲಿ ರಾಜಕಾರಣ
ಇದು ಸ
ಫೇಲಿಯರಾ?
ಮಾಡ್ಲಿಲ್ಲ. ನೀವು ರಾಜಕಾರಣ ತರ ಮಾತಾಡ್ಬೇಕು, ನಾನು
ನೀವು ರಾಜಕಾರಣಕ್ಕೆ ಬರಬೇಡಿ,
ರಾಜಕಾರಣ ಅಲ್ಲ,
ರಾಜಕಾರಣ ಮಾತಾಡ್ತೀನಿ.
ಪ್ರಿಯಾಂಕ್ ಅವ್ರೆ,
ನಂಗೆ ಗೊತ್ತಿದೆ, ನಂಗೆ ಗೊತ್ತಿದೆ
ನೈತಿಕತೆ ಬಗ್ಗೆ ಮಾತಾಡ್ತಾ ಇರೋದು ನಾನು.
ಯಾವ್ದೋ ವಿಷಯಕ್ಕೆ ಹೋಗ್ಬೇಡಿ
We
ಮಾತಾಡ್ಲಿಕ್ಕೆ ಏನು ಅಂತ.
ನೀವು.
are morally responsible, that's why we have ordered an enquiry.
ಹಂಗಾದ್ರೆ ನಾನು ಈಗ ಆರೋಪ ಮಾಡ್ತೀನಿ ಸರ್, ಸಚಿವ ಸಂಪುಟದ ಸದಸ್ಯರೇ ಇನ್ನೊಬ್ಬರ ಮೇಲೆ Honeytrap ಮಾಡ್ತೀರ ಅಂತಂದ್ರೆ ಇಡೀ ಸರ್ಕಾರ ಕ್ರಿಮಿನಲ್.
ಅವಾಗ ಏನಾಗಿತ್ತು? ಅವಾಗೂ ಅದೇ ಇತ್ತಲ್ರಿ.
ಈ ಸರ್ಕಾರ ಇದು,
ಹದಿನೇಳು ದಿನ ಸ್ಟೇ ತಗೊಂಡ್
ಆಯ್ತು,
ಇಡೀ ಸರ್ಕಾರ ಕ್ರಿಮಿನಲ್ ಇದು, ಇಡೀ
ಬಂದ್ರಲ್ಲ.
ನೆಲ್ಲ ಈಗ
ಸರ್ಕಾರ ಕ್ರಿಮಿನಲ್.
ಇಲ್ಲ, ಹದಿನೇಳು ದಿನ ಸ್ಟೇ ತಗೊಂಡ್ ಬಂದ್ರಲ್ಲ
ಆಯ್ತು. ಅದೆಲ್ಲ
ಒಬ್ಬ ಒಬ್ಬ
ಸರ್.
ಪರಸ್ಪರ ಯಾಕೆ ಚರ್ಚೆ ಯಾಕೆ?
ಸಚಿವ ಸಂಪುಟ ಸದಸ್ಯ ಹನಿ
ಇಲ್ಲ,
ಆಯ್ತು, ಆ
ಟ್ರ್ಯಾಪ್ ಮಾಡದ,
ನಾನ್ ಕೇಳ್ತಾ ಇರೋದು
ಕತೆ ಈ ಕತೆ ಇಲ್ಲ, ಈಗ ವಿಷಯ ಏನಿದೆ?
ಒಬ್ಬ ಶಾಸಕರ ಮೇಲೆ Honeytrap
ಸಡನ್ ಆಗಿ
ಆಯ್ತು
ಮಾಡದ,
ಸುಸಂಸ್ಕೃತ ಹೆಂಗಾದ್ರು ಇವರು?
ಪ್ರಿಯಾಂಕ್, ನಾನು ಹೇಳ್ ಕೇಳಿ ಈಗ.
ಇದು ನೋಡ್ಕೊಂಡು ಮುಖ್ಯಮಂತ್ರಿಗಳು ಹೆಂಗ್ ಸುಮ್ಮನೆ ಕುತ್ಕೊಂಡಿದ್ದಾರೆ?
ಪ್ರಿಯಾಂಕ್ ಅವ್ರೆ, ಆಯ್ತು, ನಾನು ಹೇಳ್ ಕೇಳಿ.
ನಾನು ಹೇಳ್ತಾ ಇರೋದು
ಸಮರ್ಥನೆ ಮಾಡ್ಲಿಕ್ಕೆ ಹೊರತು
ಆಯ್ತು
ಮೌಲ್ಯ ಎತ್ತಿಡಿರಿ,
ಸಮರ್ಥನೆ ಅಲ್ಲ,
ಆಯ್ತು, ಒಂದ್ ಸೆಕೆಂಡ್
ಸಂದೇಶ ಕೊಡಿ ಅಂತ ಹೇಳ್ತಾ ಇದ್ದೀನಿ.
ಎನ್ಕ್ವೈರಿ
ಒಂದ್ ಸೆಕೆಂಡ್.
ಇದಕ್ಕೊಂದು ಯಶಸ್ವಿ ಆಗ್ಲಿ ಅಂತ ಹೇಳ್ತಾ ಇದ್ದೀನಿ.
ಅದೇ ಆಯ್ತು ಈಗ ಈಗ ಒಂದ್ ಸೆಕೆಂಡ್.
ಸರ್, ನೀವು ಹೋಮ್ ಮಿನಿಸ್ಟರ್ ಇದ್ರಲ್ಲ, ನೀವು ಹೋಮ್ ಮಿನಿಸ್ಟರ್ ಇದ್ದಾಗ ಯಾರು ಎಲ್ಲೆಲ್ಲಿ ಹೋಗ್ತಾ ಇದ್ರು ನಿಮ್ಗೆ ಗೊತ್ತಿತ್ತ ಸರ್?
ನೀವು ರಾಜಕಾರಣ ಮಾಡಿದ್ರೆ ಮಾಡಿ.
ನೋಡ್ರಿ, ಹೊರಗೆ ಹೊರಗಡೆ ನಿನ್ನೆಯಿಂದ
ಎಲ್ಲಾ ಶಾಸಕರು ಏನ್ ತಿಂತಾರೆ,
ಪ್ರಿಯಾಂಕ್ ಅವ್ರೆ,
ನಿನ್ನೆಯಿಂದ
ಯಾರ ಜೊತೆ ಕೂತ್ಕೊತಾರೆ,
ಪ್ರಿಯಾಂಕ್
ಸದನಕ್ಕೆ ಸೊತ್ತಾಗಿದೆ.
ಯಾರ ಜೊತೆ ನಿಂತ್ಕೊತಾರೆ ಗೊತ್ತಿತ್ತ ನಿಮ್ಗೆ?
ಇಂಥ ನೈತಿಕತೆಯನ್ನು ಕಳ್ಕೊಂಡಂತ
ಪ್ರಿಯಾಂಕ್ ಅವ್ರೆ,
ಒಳಗಡೆ ಅವ್ರು
ಸಚಿವರನ್ನ ಇಟ್ಕೊಂಡು
ಪ್ರಿಯಾಂಕ್, wait wait
ಏನಿದು
ಯಾಕೆ ಹಿಂಗ್ ಮಾತಾಡ್ತಾ
ಒಂದ್ ಸೆಕೆಂಡ್
ಸರ್, ಮಾನ್ಯ
ಇದ್ದಾರೆ ಸರ್ ಅವರು?
ಏನಿದು?
ಒಂದ್ ಸೆಕೆಂಡ್.
ಯಾಕೆ
ಆಯ್ತಪ್ಪ,
ನಾನು
ಸ್ಟೇಟ್ಮೆಂಟ್ ಮಾಡಿದ್ದಾರೆ.
ಒಂದ್ ಸೆಕೆಂಡ್.
ಸರ್ ನಾನು ಮಾನ್ಯ ಮುಖ್ಯಮಂತ್ರಿಗಳಿಗೆ ಹೇಳ್ತಾ ಇರೋದು, ಇಂಥ ಸಚಿವರನ್ನ ಅಕಸ್ಮಾತ್ ಯಾರು ಮಾಡಿದ್ರೆ ಇಂಥವ್ರನ್ನ ಇಟ್ಟುಕೊಂಡು ನೀವು
ಆಯ್ತು
ನೀವ್ ಹೇಗೆ
ಉತ್ತರ ಕೊಡೋದು ಸದ್ಯ ನಿಮಗೆ ಶೋಭೆ ತರಲ್ಲ. ದಯಮಾಡಿ ಅವ್ರ ಅಂತ ಸಚಿವರನ್ನ ವಜಾ ಮಾಡ್ಬೇಕು.
ಇವರಿಗೆ ಉತ್ತರ ಬೇಡ, ಉತ್ತರ ಬೇಡ ಇವರಿಗೆ.
ಆಯ್ತಪ್ಪ, ಅವ್ರು ಏನ್ ಹೇಳ್ತಿದ್ದಾರೆ
ನೀವು ಅಂತವ್ರನ್ನ
ಇವ್ರು
ಯಾಕೆ ಈ ರೀತಿ ಮಾತಾಡ್ದವ್ರು?
ಪಕ್ಕದಲ್ಲಿ ಕೂರಿಸ್ಕೊಂಡು ಬಜೆಟಿಗೆ ಉತ್ತರ ಕೊಡ್ತೀನಿ ಅಂದ್ರೆ ಅದನ್ನ ಕೇಳಿಸ್ಕೊಂಡಿರ್ಬೇಕ ಇಲ್ಲಿ ನಾವು?
ಹೆಚ್ಚಾಗಿ ಯಾವ್ದೋ ಫಾಲ್ತು ಹನಿ ಟ್ರ್ಯಾಪ್ ಬೇಕಂತ ಇವ್ರಿಗೆ.
ಯಾವ ವಿಷಯಕ್ಕೆ ನೀವು ಸಮರ್ಥನೆ
ಆಯ್ತು, ಈಗ ಒಂದ್ ಸೆಕೆಂಡ್.
ಮತ್ತೆ ಹಾಗಾದ್ರೆ ನೀವೆಲ್ಲರೂ ಭಾಗಿಗಳಾದ್ರಲ್ಲಿ.
ಮಾಡಬಾರ್ದು, ಯಾವ್ದೋ ಮಾಡಬಾರ್ದು.
ಆಯ್ತು,
ನೀವೆಲ್ಲರೂ ಭಾಗಿಗಳೇನ್ರಿ ಅದ್ರಲ್ಲಿ?
ಇಂಥ ಸಚಿವರೆಲ್ಲ ಬಜೆಟ್ ಬೇಕಾ?
ಸಾಮಾನ್ಯ ಜ್ಞಾನ ಇಲ್ಲ ನಿಮ್ಗೆ
ಈಗ
ಯಾರ
ನೀವೆಲ್ಲರೂ ಭಾಗಿಗಳ ಅದ್ರಲ್ಲಿ?
ಏನಾಗಿದೆ?
ಯಾರ
ಒಂದ್ ಸೆಕೆಂಡ್,
ಮತ್ತೆ
ಮಾಡ್ತಾರೆ ಏನ್ರಿ ತನಿಖೆ ಆಗುತ್ತೆ.
ಅಲ್ಲ, ಅವರು ಉತ್ತರ ಕೊಡ್ಲಿ.
ಅದು ಜಾನಂದ ಆಯ್ತು.
ನಮಗೇನ್ ಭಯ ಇಲ್ಲ ಸರ್, ನಮಗೇನ್ ಭಯ ಇಲ್ಲ, ನನಗೇನ್
ಬಜೆಟ್
ಒಂದ್ ಸೆಕೆಂಡ್, ನೀವು ಪರಸ್ಪರ ಆರೋಪ ಯಾಕೆ ಮಾಡ್ತೀರಿ?
ಭಯ ಇಲ್ಲ. ಆದ್ರೆ ಈ ರೀತಿಯಾದ ಘಟನೆಗಳು ನಡಿಬಾರ್ದು ಮಾನ್ಯರೇ.
ಆ ಕಡೆ ಈ ಕಡೆ ಯಾಕೆ ಆರೋಪ ಮಾಡ್ತೀರಿ ನೀವು?
ನೈತಿಕತೆ ಇದ್ದಾಗ ಯಾರಿಗೂ ಭಯ
ಎಂತೆಂತವ್ರು ಎಂತೆಂತವ್ರು
ಆ
ಬೇಕಾಗಿಲ್ಲ.
ಈ ಸದನದಲ್ಲಿ ಇದ್ರೆ ಹೇಳಿ, ಎಂತೆಂತ
ಯಾರು ಉಪ್ಪು ತಿಂದಿದ್ದಾರೆ ಅವ್ರು ನೀರ್ ಕುಡ್ದ.
ಆಯ್ತು, ಒಂದ್ ಆ ಕಡೆ ಈ ಕಡೆ ಆರೋಪ ಮಾಡ
ಚರ್ಚೆಗಳಾಗಿದೆ. ಮಾನ್ಯ ಅಧ್ಯಕ್ಷರೇ, ಮಾನ್ಯ ಅಧ್ಯಕ್ಷರೇ, ಈ ಸದನದಲ್ಲಿ Honeytrap ಅಂತ ವಿಷಯಗಳು ಚರ್ಚೆ ಆಗಬಾರ್ದು.
ಇದಕ್ಕೆ ಉತ್ತರ ಕೊಡ್ಲಿಕ್ಕೆ ಸಮರ್ಥರಿದ್ರೆ ನೀವ್ಯಾಕೆ ಈ ವಿಷಯದಲ್ಲಿ ಎದ್ದೆದ್ದು
ಆಯ್ತು,
ಸರ್.
ಮಾತಾಡ್ತೀರಾ?
ನಮಗೆ ಬಹಳ ಬೇಸರ ಅದು.
ಸರ್ ಒಂದ್ ನಿಮಿಷ,
ಒಂದ್ ಸೆಕೆಂಡ್,
ಎಂತೆಂತ ಚರ್ಚೆ ಆಗ್ಬೇಕಿತ್ತು, ಆದ್ರೆ
ಒಂದ್ ನಿಮಿಷ ಸರ್, ಒಂದ್ ನಿಮಿಷ
ಸಚಿವರು ಹೇಳಿರ್ತಕ್ಕಂಥದ್ದು.
ಸಚಿವರೇ ಇದನ್ನ ಉಲ್ಲೇಖ ಮಾಡಿದ್ರಿಂದ ಚರ್ಚೆ ನಡೆಸ್ತಾ ಇದ್ದೀನಿ ಅಷ್ಟೇ.
ಸರ್. ಸರ್ ನಾನು ಹೇಳ್ತೀನಿ, ದಯವಿಟ್ಟು ಒಂದ್ ನಿಮಿಷ ಸರ್.
ಅದನ್ನೇ ಮತ್ತೆ ಮತ್ತೆ
ಮುಖ್ಯಮಂತ್ರಿಗಳು ಉತ್ತರ ಕೊಡ್ಲಿ.
ಇದು ನಿನ್ನೆ ಇವ್ರೆ
ಮುಖ್ಯಮಂತ್ರಿಗಳ ಉತ್ತರ ಕೊಡ್ಲಿ.
ಆಯ್ತು, ನೀವು ಕೂತ್ಕೊ ಅಲ್ಲಿ. ಒಂದ್ ಸೆಕೆಂಡ್.
ಇವ್ರೆ ಒಂದ್ ನಿಮಿಷ ಸರ್. ಇದು ನಿನ್ನೆ ಮಾನ್ಯ ಸಚಿವರು ಇಲ್ಲಿ ಸದನದ ಒಳಗಡೆ ಹೇಳಿದ್ದಾರೆ. ಇವತ್ತು ಈ ವಿಷಯ ಸದನದ ಸೊತ್ತು.
ಸರಿ,
ನಾವು ಈಗಾಗಲೇ ಸುನಿಲ್ ಅವರು ರೈಸ್ ಮಾಡಿದ್ದಾರೆ. ಮಾನ್ಯ ಮುಖ್ಯಮಂತ್ರಿಗಳು ನಿನ್ನೆ ಇರಲಿಲ್ಲ, ಎಲ್ಲ ಹೊರಗಡೆ ಆಗಿರ್ತಕ್ಕಂಥದ್ದನ್ನ ಹೇಳಿ ಮಾನ್ಯ ಖರ್ಗೆ ಅವರು ಇದನ್ನ ಸಮರ್ಥನೆ ಮಾಡ್ಕೊಂಡ್ಬಾರ್ದು.
ಯಾರು?
ನಮ್ಮ ಇಡೀ ಇನ್ನೂರ ಇಪ್ಪತ್ನಾಲ್ಕು ಜನರ ಮಾನ ಮರ್ಯಾದೆಯ ಪ್ರಶ್ನೆ ಇವತ್ತು.
ಸಮರ್ಥನೆ ಅಲ್ಲ sir. He was a minister, he was a minister, he was minister, he was minister.
ಏ ಸುಮ್ನೆ ಇರ್ರಿ, ಒಂದ್ ನಿಮಿಷ ಇರ್ರಿ, ಒಂದ್ ನಿಮಿಷ ಇರ್ರಿ,
ನಿಮ್ಗೆ ಯಾವಾಗ ಬೇಕು ಅವಾಗ ಹೊರಗಡೆ ತಂದಿ ಹೊರಗಡೆ ಉಲ್ಲೇಖಿಸ್ತೀರಾ, ಯಾವಾಗ ಬೇಕು ಇವಾಗ ಸದನದ ಸೊತ್ತು ಅಂತ ಹೇಳ್ತೀರಾ?
ದಯವಿಟ್ಟು ಸುಮ್ನೆ ಇರ್ರಿ. ನನಗೆ ಒಂದ್ ನಿಮಿಷ ಮಾತಾಡ್ಲಿಕ್ಕೆ ಅವಕಾಶ ಕೊಡ್ರಿ, ಕೊಡ್ರಿ.
ಆಯ್ತು,
ಏನಿದು?
ಯಾಕೆ ಹಿಂಗ್ ಮಾತಾಡ್ತಾ ಇದೀರಿ ನೀವು?
ಯಾ ನೀವ್ ಯಾಕೆ ಹಿಂಗ್ ಮಾತಾಡ್ತೀರಾ ಹೇಳಿ?
ಯಾವ ವಿಷಯ ಸಮರ್ಥನೆ
ಪ್ರಿಯಾಂಕ್
ತಾವು ಹೋಮ್ ಮಿನಿಸ್ಟರ್ ಇದ್ದವರಲ್ಲ, ಇಂಟೆಲಿಜೆನ್ಸ್
ಮಾಡ್ತಾ ಇದ್ದೀರಿ? ನಮ್
ಪ್ರಿಯಾಂಕ್ ಅವರೇ,
ಫೇಲಿಯರ್ ಅಂತೆ.
ಗೌರವ ಪ್ರಶ್ನೆ ಇದೆ ಸರ್.
ಆಯ್ತು, ಒಂದ್ ಸೆಕೆಂಡ್. ಮಾನ್ಯ ಮುಖ್ಯಮಂತ್ರಿ,
ಸರ್ ಈಗ ಇವು ಇದನ್ನ ಯಾರು ಅಡ್ಡ ಅಡೆತಡೆಯನ್ನ ಒಡ್ತಕ್ಕಂಥದ್ದಲ್ಲ. ಹಿಂದೆ ಇದೇ Siddaramaiah ನವ್ರ ಸೀಟ್ನಲ್ಲಿ ಇದ್ದಂತ ಒಬ್ಬ ಮುಖ್ಯಮಂತ್ರಿ ಮೂರನೇ ಮಾಡಿನಲ್ಲಿ ನನ್ನ ಮೇಲೆ ಹಲ್ಲೆ ಆಗ್ತಾ ಇದೆ, ನನಗೆ ರಕ್ಷಣೆ ಇಲ್ಲ ಅಂತ ಹೇಳಿ ಹೇಳಿದಂತ ನಿದರ್ಶನ ಇಲ್ಲಿ ರೆಕಾರ್ಡ್ ಇದೆ.
ಓಕೆ,
ಇವತ್ತು ಈ ರೀತಿ ಮುಖ್ಯಮಂತ್ರಿಗಳಿಗೆ ಮಂತ್ರಿಗಳಿಗೆ ರಕ್ಷಣೆ ಇಲ್ಲ. ಆ ಹನಿ ಟ್ರಾಪ್ನಿಂದಾಗಿ ರಾಜಕಾರಣ ಈಗ ಯಾವುದೋ ವ್ಯಾಪಾರಿಯನ್ನ ಉದ್ಯಮಿಯನ್ನ Honeytrap ಕೆಡಗುವಂತದ್ದಿತ್ತು. ಆದ್ರೆ ಇವತ್ತು ರಾಜಕೀಯವಾಗಿ ಮುಗಿಸ್ಲಿಕ್ಕೆ ಹನಿ ಟ್ರಾಪ್ನಂತ ವಿಧಾನವನ್ನ ಅನುಸರಿಸ್ತಾರೆ ಅಂದ್ರೆ ರಾಜಕಾರಣ ಅತ್ಯಂತ ತಳಮಟ್ಟಕ್ಕೆ ಹೋಯ್ತು.
ಬಾತ್ರೂಮ್ ಕಳಿಸ್ತಾರೆ ಇಲ್ಲ, ಬೆಡ್ರೂಮ್ ನಲ್ಲೂ ಝೆಡ್ ಪ್ಲಸ್, ಬಾತ್ರೂಮ್ ನಲ್ಲೂ ಝೆಡ್ ಪ್ಲಸ್.
ನಿಮ್ಮ ಸರ್ಕಾರ ಇದ್ದಾಗ ತಳಮಟ್ಟಕ್ಕೆ ಹೋಯ್ತು. ಸರ್ಕಾರದಲ್ಲಿರುವಂತ ಒಬ್ಬ ಮಂತ್ರಿ ಹತಾಶವಾಗಿ ಹತಾಶವಾಗಿ ಹೇಳ್ತೀನಿ ಕೇಳಿ, ಹತಾಶವಾಗಿ ಅಸಹಾಯಕವಾಗಿ ಸದನದ ಒಳಗಡೆ ಮಾತಾಡ್ತಾರೆ ಅಂದ್ರೆ ಇದಕ್ಕಿಂತ ಗಂಭೀರವಾದಂತ
ಅದನ್ನು ಹೇಳಿದ್ರಲ್ಲ ಎಲ್ಲ. ಅಲ್ಲ, ಆಯ್ತು, ಮುಗಿಸ್ಲಿ ಅವ್ರು ಮುಗಿಸ್ಲಿ ಒಂದು ಮಾತಾಡಿ, ಚರ್ಚೆ ಬೇಡ, ಪರಸ್ಪರ ಚರ್ಚೆ ಬೇಡ.
ಅಲ್ಲ
ದಿನೇಶ್
ಮಾನ್ಯ ಮುಖ್ಯಮಂತ್ರಿಗಳಿಗೆ ಉತ್ತರ ಕೊಡ,
ಅಲ್ಲ ದಿನೇಶ್, ದಿನೇಶ್,
ಮಾನ್ಯ ಅಧ್ಯಕ್ಷರೇ, ಸಚಿವರು ಸಚಿವರುಗಳು
ಮಾನ್ಯ ಮುಖ್ಯ ಉತ್ತರ ಕೊಡ್ತಾರೆ ಅಂದ್ರೆ ನೀವು ನೀವು ಮಾತಾಡ ಆಗ್ತದ ಪರಸ್ಪರ?
ನೀವಿಬ್ರು
ಇಲಾಖೆ ನಡೆಸ್ತಾರೆ ಅಂತ ಕೇಳಿದ್ವಿ, ಸಚಿವರುಗಳು Honeytrap ಮಾಡ್ತಾರೆ ಅಂತ ಕೇಳಿರ್ಲಿಲ್ಲ.
ನೀವಿಬ್ರು ಅಲ್ಲಲ್ಲ
ಇಲಾಖೆ ನಡೆಸಿ ಅಂತ ಹೇಳಿರೋದು, Honeytrap ಮಾಡ್ಲಿಕ್ಕಲ್ಲ ನಿಮಗೆ ಪ್ರಮಾಣ ವಚನ ಕೊಟ್ಟಿರೋದು.
ಆ
ಸರ್ ಒಂದ್ ಒಂದ್ ನಿಮಿಷ, ಅದು ಎಲ್ರಿಗೂ ಗೊತ್ತಾಗಿದೆ. ನಾನು ಹೇಳ್ತೀನಿ, ನೀವು ನೀವು ಮಂತ್ರಿಗಳೇ ಈ ರೀತಿ ಸಮರ್ಥನೆ ಮಾಡೋದು ನೋಡಿದ್ರೆ ನಿಮ್ಮ ಕ್ಯಾಬಿನೆಟ್ ನಿಮ್ಮ ಕ್ಯಾಬಿನೆಟ್ ಇವತ್ತು ಕ್ಷಮೆ ಕೇಳಬೇಕು.
ಸರ್ ಸರ್ ಯಾರು ಯತ್ನಾಳಿಗೆ ಚೀಟಿ ಕೊಟ್ಟು ಅಂತ ಹೇಳ್ಬೇಕಾ? ಹೇಳ್ಬೇಕಾ?
ರಾಜ್ಯ ರಾಜ್ಯ ಜನರ ಕ್ಷಮೆ ಕೇಳಬೇಕು.
ದಿನೇಶ್ ಗುಂಡೂರಾವ್ ಅವ್ರೆ ಹೇಳ್ಬೇಕೇನ್ರಿ?
ನಿಮ್ಮ ಕ್ಯಾಬಿನೆಟ್ ಹೆಂಗೆ ನಡೆಸ್ತಾ
ಹೇಳ್ತೀನಿ ಹೇಳ್ತೀನಿ.
ಆಯ್ತು, ಈಗ ಒಂದ್ ಸೆಕೆಂಡ್.
ಇದ್ದೀರಿ? ಹೆಂಗ್ ಬೇಕಾದ್ರೆ ಸರ್ಕಾರ
ನಿನ್ನೆ ಕೇಳಿ ಮಾನ್ಯ ಸಭಾಧ್ಯಕ್ಷರೇ,
ಅಧ್ಯಕ್ಷರೇ
ನಡೆಸ್ಬೋದಾ?
ನಿನ್ನೆ ಚೀಟಿ ಕೊಟ್ಟಿದ್ದು ಯಾರು ಗೊತ್ತಾ?
ನೋಡಿ, ದಿನೇಶ್ ದಿನೇಶ್
ಹೇಗ್ ಬೇಕಾದ್ರೆ ನಡೆಸ್ಬೋದಾ?
ಯತ್ನಾಳ್ ಸಚಿವ ಅಂತ ಚೀಟಿ ಕೊಟ್ಟಿದ್ದು ಯಾರು ಗೊತ್ತಾ?
ದಿನೇಶ್ ಅವರೇ, ದಿನೇಶ್ ಅವರೇ ನೋಡಿ, ನೀವಿಬ್ರು
ನಿಮ್ಮ ಮಂತ್ರಿ ಕೊಟ್ಟಿದ್ದು ಗೊತ್ತಿರ್ಲಿ. ಇದು ತನಿಖೆ ಆಗ್ಬೇಕು. ಹೌದಾ?
ನೀವು ಮಂತ್ರಿ ತಲೆ
ಕೂಡ
ಒಂದೇ ನಿಮಿಷ, ಒಂದೇ ನಿಮಿಷ.
ತಗ್ಗಿಸ್ಬೇಕು.
ಆಯ್ತು, ಮಾನ್ಯ ಮುಖ್ಯ ಉತ್ತರ ಕೊಡ್ತಾರೆ.
ನಾಚಿಕೆ ಆಗ್ಬೇಕು ನಿಮ್ಗೆ,
ಚೀಟಿ ಕೊಟ್ಟಿದ್ದು ಯಾರು?
ಇವ್ರು ಇವರಿಬ್ರು ಇಬ್ರು.
ನಾಚಿಕೆ ಆಗ್ಬೇಕು ನಿಮ್ಗೆ.
ಮಾತಾಡ್ಲಿ ತಡೀರೆ.
ಆ ಕಡೆ ಸಚಿವರು.